ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಕಾಲೇಜ್ಗೆ ಹೊಲ್ಟವಳೆ.
ಫ್ರೆಂಡ್ಸ್ ಹೊರಟೀನಿ ಫ್ರೆಂಡ್ಸ್.
ಏನು ತಿಂದಿಲ್ಲ ಫ್ರೆಂಡ್ಸ್.
ಬಾಯ್.
ಮತ್ತೆ ಎಷ್ಟು ಗಂಟೆಗೆ ಬರುವೆ?
ಎರಡೂವರೆ. ಇನ್ನೇನು ಹೋಗೋಷ್ಟೊತ್ತಿಗೆ ಬಸ್ ಬರುತ್ತೆ, ಟೈಮ್ ಆಗುತ್ತೆ.
ಇವಳು ನನ್ನ ತಂಗಿ ಫ್ರೆಂಡ್ಸ್.
ಅವರು ನೈಟಿ ಹಾಕ್ತಾರೆ ಫ್ರೆಂಡ್ಸ್. ಅವರು ಟೀ ಜಾಸ್ತಿ ಕುಡಿತಾರೆ ಫ್ರೆಂಡ್ಸ್.
ಇವ್ರು ಬೆಳ್ ಬೆಳಗ್ಗೆ ಬಾರೆಹಣ್ಣು ತಿಂತಾರೆ ಫ್ರೆಂಡ್ಸ್. ಎಲ್ಲಿದ್ದು
ಕಿತ್ಕೊಂಬಂದೆ ನಾನು ಹೋಗಿ.
ಅಂದ್ರೆ ಅಲ್ಲಿ ಚೆನ್ನಾಗಿದೆ.
ಫ್ರೆಂಡ್ಸ್? ಫ್ರೆಂಡ್ಸ್ ಇರಿ ಫ್ರೆಂಡ್ಸ್, ಇವಳ ಹತ್ರ ಒಂದು ರೀಲ್ಸ್ ಮಾಡಿ ಮತ್ತೆ ಸಿಗ್ತೀನಿ.
ನಮ್ಮವ್ವ
ಅಲ್ಲಿ ಅಲ್ಲಿ ನೋಡ್ಕೊಂತ ಮೊದಲು ಆಮೇಲೆ ಅಲ್ಲು.
ಲವ್ ನನ್ ಮರ್ಯಾದೆ ಉಳಿಸ್ರ.
ಹಾಯ್ ಫ್ರೆಂಡ್.
ಹೇಳು ನಮ್ಮ ಅಕ್ಕಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ.
ಅಯ್ಯಪ್ಪ ಬೇಡ. ಹೋಗ್ಬರ್ಬೇಕು ಎಲ್ಲೈತೆ.
ಫ್ರೆಂಡ್ಸ್ ಇವ್ರು ಮಿಷಿನ್ಗೆ ಹೋಗ್ತಾರಂತೆ ಫ್ರೆಂಡ್ಸ್.
ಎಲ್ಲೆಲ್ಲಿ.
ಇಲ್ಲ, ಮುಳ ಎಲ್ಲೆಲ್ಲ ಒಂದೊಂದು.
ಇವಳು ನಮ್ಮ ಸಣ್ಣ ತಂಗಿ, ಅಕ್ಕ ಆಗಿದ್ದಾಳೆ.
ಎಲ್ಲಡಿಕೆದು ಒಂದು ಪುಡಿ ತೋರಿಸ್ಬೇಕಾಯ್ತು.
ಅವಳಿಗೆ ಏನು ಬೇಡ, ಎಲ್ಲಡಿಕೆ ಹೊಗೆ ಪುಡಿ ಇದ್ರೆ ಸಾಕು. ನೋಡಿ ಫ್ರೆಂಡ್ಸ್,
ಏ ಅಮ್ಮ ಫ್ರೆಂಡ್ಸ್, ನಮ್ಮ ತಮ್ಮ ಎಳ್ನೀರ್ ಕೊಸ್ತಾ ಇದ್ದಾನೆ, ನಾನು ಕುಡಿತೀನಿ.
ನೋಡಿ ಫ್ರೆಂಡ್ಸ್, ನಾನು ವಿಡಿಯೋ ಮಾಡೋದಕ್ಕೆ ನನ್ನ ತಮ್ಮ ಭಾರಿ ಜಗಳ ಮಾಡ್ತಾನೆ ಫ್ರೆಂಡ್ಸ್.
ನೀನು ಹಿಂಗ ಮಾಡಿ ಕಣ ನಂದು.
ಹಿಂಗೆ ಹಾಕ್ತೀನಿ ಕಣ. ಹಿಂಗೆ ಹಾಕೋದು. ನೋಡಿ ಫ್ರೆಂಡ್ಸ್, ಇಷ್ಟೊತ್ತಾದ್ರೂ ಅಲ್ಲುದ್ದಿಲ್ಲ ಫ್ರೆಂಡ್ಸ್.
ಲೈವ್ ಕಾಣ್ಬೇಕ, ಕ್ಯಾಮ್ರಾ ಓಪನ್ ಮಾಡಿದ್ರೆ ಅದು ಫೇಸ್ಬುಕ್ ಲೈವ್ ಹೋಗ್ಬೇಕು. ಅವ್ರು ನನಗೆ ಗೊತ್ತಿಲ್ಲ ಅಂತ.
ನೋಡಿ ಅತ್ತಿಗೆ, ನೀನಾರ ಹೇಳ ಅತ್ತಿಗೆ, ಏನಾರ ಹೇಳ, ನನಗೆ ಸಪೋರ್ಟ್ ಮಾಡ್ತಿದ್ದಾನೆ.
ಇಲ್ಲ, ನಮ್ಮ ಅಕ್ಕನಾರ ಕೇಳ ಹೇಳಂದ್ರೆ ಹೇಳ್ತಿ.
ಒಂದ್ ನಿಮಿಷ, ಇವ್ರು ಹಿಂತಿರ್ಬೇಕು ನನಗೆ.
ಮಸಾಲೆ ಅನ್ನ ರೆಡಿ ಆಗಿದೆ. ನನ್ನ ತಂಗಿ ಮಸಾಲ ರೈಸ್ ಮಾಡಿದಾಳೆ, ಟೇಸ್ಟ್ ಮಾಡಿ ಆಮೇಲೆ ಹೇಳ್ತೀನಿ. ಯಾಕಮ್ಮ? ಫ್ರೆಂಡ್ಸ್, ಇವರು ನನ್ನ ಮಗ ಫ್ರೆಂಡ್ಸ್, ಯಾವಾಗ ಅಳ್ತಿರ್ತಾನೆ.
ಏ ಕಾಳೆ ಬರ್ಲಿ ಬಾ.
ನನ್ನ ಹಳೆಯ ಕಿತ್ತದನ ಫ್ರೆಂಡ್ಸ್.
ಕಾಳೆ ಅಂತ ಹೆಂಗ್ ನೋಡಿ.
ಅಲ್ಲ, ಬರ್ದಂಗೆ ನಮ್ಮನ್ನ ಏನಾಗೈತೆ ಬರ್ದಂಗೆ?
ಓಕೆ ಗೈಸ್, ಈಗ ಅಕ್ಕ ಉಪ್ಪಿಟ್ಟು ಮಾಡಿದರು, ಅವರೆಕಾಳು ಉಪ್ಪಿಟ್ಟು. ಎಲ್ಲರೂ ತಿಂಡಿ ತಿಂತಾಯಿದ್ವಿ. ಸೊ ಅಜ್ಜಿ ಕಾರ್ಯನೂ ಮುಗೀತು ಮೂರು ದಿನದ್ದು. ಸೊ ಹಾಗೆ ನಾಳೆ ನಾವು ಊರಿಗೆ ಹೋಗ್ತಾ ಇದ್ದೀವಿ ನಮ್ಮ ಚಿತ್ರದುರ್ಗಕ್ಕೆ. ಹಾಗೆ ಪಾಪು ಹೊಸ್ಲು ದಾಟಿದ್ಲು, ಹೊಸ್ಲು ದಾಟಿದ್ದು ಪೂಜೆ ಮಾಡ್ತಾಯಿದ್ದೀವಿ. ಅಂದರೆ ಒಂದು ಚಿಕ್ಕದಾಗಿ ಶಾಸ್ತ್ರ, ಬಾಗಿಲಿಗೆ ತೆಂಗಿನಕಾಯಿ ಹೊಡಿ ಹೊಡೆದ್ಬಿಟ್ಟು ಪೂಜೆ ಮಾಡಬೇಕಂತೆ ಅವಳನ್ನ ಹೊಸ್ಲು ಮೇಲೆ ಕುಂಡ್ರಿಸ್ಬಿಟ್ಟು. ಸೊ ಅದನ್ನು ಶಾಸ್ತ್ರ ಮಾಡ್ತಾಯಿದ್ಲು ನಮ್ಮ ಅಕ್ಕ ಮತ್ತು ನನ್ನ ತಂಗಿ, ನಮ್ಮ ಚಿಕ್ಕಮ್ಮ ಮಾಡ್ತಾಯಿದ್ರು. ಸೊ ಹಾಗೆ ಖುಷಿ ಆಯಿತು ಇದನ್ನು ನೋಡಿ ಅವಳು ಹೊಸ್ಲು ದಾಟಿದ್ದು. ಹಾಗೆ ತುಂಬಾ ಅಳ್ತಾಯಿದ್ಲು. ಹಾಗಾಗಿ ಫುಲ್ ಪೂಜೆ ಮಾಡೋದೇನು ಕ್ಲಿಪ್ಪಿಂಗ್ ತೆಗಿಯೋಕ್ಕಾಗಲಿಲ್ಲ, ಯಾಕಂದರೆ ಅವಳು ನನ್ನ ಮೇಲೆ ಕುಂಡ್ರಿಸ್ಕೊಂಡು ಪೂಜೆ ಮಾಡೋ ಅಂಥದ್ದು. ಸೊ ಹಾಗಾಗಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗೆ ನಾಳೆ ನಮ್ಮೂರಿಗೆ ಹೋಗ್ತಾಯಿದ್ದೀವಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಹನ್ನೊಂದು ದಿನದ್ದು ತಿಥಿ ಕೂಡ ಇದೆ. ಹನ್ನೊಂದು ದಿನ ಆದಮೇಲೆ ಮತ್ತೆ ನಾವು ಬರಬೇಕು ಊರಿಗೆ. ಸೊ ಬಂದು ಹನ್ನೊಂದು ದಿನದ್ದು ಕಾರ್ಯ ಮಾಡಬೇಕು. ಸೊ ನಾಳೆ ಊರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇದೊಂದು ಪುಟ್ಟ ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವೀಡಿಯೋ ನೋಡಿ. ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ ಕಾಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾಪು ಅಂತೂ ಇಲ್ಲಿ ನಮ್ಮ ಹಳ್ಳಿಗೆ ಬಂತ ಬಂದಿದ್ದಿಂದನೂ ಇನ್ನೂ ಸ್ವಲ್ಪ ಕಲರ್ ಡೌನ್ ಆಗಿಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಒಳ್ಳೆ ಮುಸ್ರೆ ಕುನ್ನಿ ಥರ ಇದ್ದಾಳೆ, ಹಳ್ಳಿಗೆ ಸೆಟ್ ಆಗ್ತಾಳೆ ನೋಡಿ, ಆ ಥರ ಇದ್ದಾಳೆ. ಅಲ್ಲಿ ಊರಲ್ಲಿ ಒಳಗಡೆನೇ ಇರ್ತೀವಿ, ಚೆನ್ನಾಗಿರ್ತಾಳೆ ಆಟ ಆಡಿಕೊಂಡು. ಇಲ್ಲಿ ಏನದು ಮಣ್ಣಿರುತ್ತೆ ನೆಲ. ನಮ್ಮ ಅಜ್ಜಿ ಮನೆಗೆ ಹೋದರೆ ಅಂತೂ ಫುಲ್ಲು ಸಗಣಿ ನೆಲ, ಅದರಲ್ಲೇ ಆಟ ಆಡ್ತಾ ಇರ್ತಾಳೆ. ಸೊ ನೋಡಿ ಹಿಂಗಿದ್ದಾಳೆ.